Rama ಮಂದಿರ ವಿರೋಧಿಸಿದ್ರೆ ಮತ ಸಿಗಲ್ಲ ಅನ್ನೋ ಭಯ, ಜನ ವಿರೋಧಿಸ್ತಾರೆ ಅನ್ನೋ ಭಯಕ್ಕೆ ಸಿದ್ದರಾಮಯ್ಯ ಯೂಟರ್ನ್. ಸಿದ್ದರಾಮಯ್ಯ ವಿರುದ್ಧ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ವಾಗ್ದಾಳಿ ನಡೆಸಿದ್ದಾರೆ. ಸಿದ್ದರಾಮಯ್ಯನವರ ಬೂಟಾಟಿಕೆ ನಾಟಕ ಯಾರೂ ನಂಬಲ್ಲ. ಸಿದ್ದರಾಮಯ್ಯ ಭಕ್ತಿಯಿಂದ ಶ್ರೀರಾಮನ ದರ್ಶನ ಮಾಡಲಿ, ನಾಟಕ ಮಾಡಿಕೊಂಡು ದರ್ಶನ ಮಾಡಬೇಡಿ ಅಂದಿದ್ದಾರೆ.
ಯಾವಾಗಲೂ ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮದ ವಿರುದ್ಧವಾಗಿಯೇ ಕಾಂಗ್ರೆಸ್ ಪಕ್ಷ ಯಾವಾಗಲೂ ನಿಲುವನ್ನು ತಗೊಳ್ತಿದೆ, ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಇವತ್ತು ಬರೀ ನಾಟಕ, ಬರೀ ನಾಟಕ ಮಾಡೋದು, ಎಲ್ಲ ಒಂದ್ ಕಡೆ ಜನ ನಮ್ಮ ವಿರುದ್ಧ ಹೊಟ್ಟೋಗ್ತಾರೆ, ಎಲ್ಲೋ ನಮಗೆ ಮತ ಸಿಗಲ್ಲ ಅನ್ನುವಂಥ ಒಂದು ಭಯದಲ್ಲಿ ಮಾತ್ರ ಇಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಂತೋಷ ಅವರು ಜನವರಿ ಇಪ್ಪತ್ತೇಳನೇ ತಾರೀಕಾದ್ಮೇಲೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಅಯೋಧ್ಯೆಯ ಶ್ರೀರಾಮ ಮಂದಿರದ ಒಂದು ಭೇಟಿ ಕೊಟ್ಟು ಶ್ರೀರಾಮನ ದರ್ಶನವನ್ನು ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಒಳ್ಳೆಯದು, ಸಂತೋಷ, ಸ್ವಾಗತಿಸ್ತೀವಿ. ಆದರೆ ನೀವು ಭಕ್ತಿಯಿಂದ ಹೋಗಿ ಅಂತ ಕೇಳ್ತೀನಿ. ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಹೋಗಿ. ಆ ನಂಬಿಕೆನ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟು ಹೋಗಿ. ಬರೀ ನಾಟಕ ಮಾಡೋವಂಥದ್ದನ್ನ ಬಿಟ್ಟು ಹಿಂದೂಗಳ ಭಾವನೆಗಳಿಗೆ ಅಗೌರವ ಮತ್ತು ಧಕ್ಕೆ ತರುವಂಥ ಕೆಲಸಗಳನ್ನ ನಿಲ್ಲಿಸಿ. ಯಾವ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.